ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಅನ್ನಪೂರ್ಣೇಶ್ವರ್ಯೈ ನಮಃ. ವೀಕ್ಷಕರೇ, ನಿಮ್ಮೆಲ್ಲರಿಗೂ ಒಂದು ಅತ್ಯಂತ ಶುಭ ಸುದ್ದಿ. ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ಶನಿ ತಮ್ಮ ಸ್ಥಾನವನ್ನು ಬದಲಾವಣೆ ಮಾಡ್ತಾ ಇದ್ದಾರೆ. ಕುಂಭರಾಶಿಯಿಂದ ಮೀನರಾಶಿಗೆ ಹೋಗ್ತಾ ಇದ್ದಾರೆ. ಇದರ ಸಲುವಾಗಿ ಎರಡೂವರೆ ವರ್ಷಕ್ಕೆ ಒಮ್ಮೆ ಬದಲಾಗುವ ಶನಿಯ ಒಂದು ಕ್ರೂರ ದೃಷ್ಟಿ ಅನ್ನುವಂಥದ್ದು ನಮ್ಮ ಮೇಲೆ ಬೀಳಬಾರ್ದಂತ ಹನ್ನೆರಡು ರಾಶಿಯವರೆಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳಿ ನಾನು ಒಂದು ಲಕ್ಷ ಸ್ವಾಹಾಕಾರ ಶನೇಶ್ವರ ಮಹಾಯಜ್ಞವನ್ನ ಮಾಡ್ತಾ ಇದ್ದೇನೆ. ನಿಮ್ಮೆಲ್ಲರ ಸಹಕಾರದಿಂದ ಮಾಡ್ತಾ ಇದ್ದೇನೆ. ಈ ಹಿಂದೆ ಮಾಡಿದಂಥ ಗುರುಶಾಂತಿಗೆ ನೀವೆಲ್ಲರೂ ತುಂಬಾ ಸಹಕಾರ ಕೊಟ್ರಿ. ಅದರಂತೆ ದಿಗ್ವಿಜಯವಾಗಿ ಗುರುಶಾಂತಿ ಆಯಿತು. ಅದರ ಫಲ, ಅದರ ಪ್ರಸಾದ ಎಲ್ಲರಿಗೂ ಬಂದು ಸೇರ್ತು. ಹಾಗೆ ನಾಲ್ಕು ನೂರ ಮೂವತ್ತೊಂದು ರೂಪಾಯಿ ಅಂದರೆ four hundred and thirty one rupees ಈ ಶನೈಶ್ಚರ ಮಹಾಯಜ್ಞಕ್ಕೆ ನಾವು ಸಂಕಲ್ಪ ಸೇವೆಗಾಗಿ ಇಟ್ಟಿರ್ತಕ್ಕಂಥ ಹಣದ ಮೊತ್ತ. ನೀವು ನಿಮ್ಮ ಗೋತ್ರ, ನಕ್ಷತ್ರ, ರಾಶಿ, ಹೆಸರು ಹಾಗೂ ನಿಮ್ಮ ವಿಳಾಸ, ಪಿನ್ ಕೋಡ್ ಸಮೇತವಾಗಿ nitya soubhagya ಡಾಟ್ ಇನ್ ಅನ್ನುವಂಥ ಒಂದು ವೆಬ್ಸೈಟಲ್ಲಿ ನೀವು ಆ ಒಂದು ಫಾರ್ಮನ್ನು ಫಿಲಪ್ ಮಾಡಿ ಅಮೌಂಟನ್ನು ಪೇ ಮಾಡಿದ್ರೆ ನಿಮ್ಮ ಹೆಸರಲ್ಲಿ ಆ ಶನೈಶ್ಚರ ಲಕ್ಷ ಸ್ವಾಹಾಕಾರ ಮಹಾಯಜ್ಞದಲ್ಲಿ ಸಂಕಲ್ಪ ಆಗಿ ನಿಮ್ಮ ಮನೆಗೆ ಕುದುರೆ ಲಾಳ ಹಾಗೂ ಮಂತ್ರಾಕ್ಷತೆ ಪ್ರಸಾದವಾಗಿ ಬರುತ್ತೆ. ಹಾಗೆ ನೋಡಿ, ಯಾವ ರಾಶಿ ಒಳ್ಳೇದಿದೆಯೋ ಯಾವ ರಾಶಿ ಕೆಡಕಿದೆಯೋ ಅದು ಪ್ರತ್ಯೇಕ. ಅಕಸ್ಮಾತು ನಿಮ್ಮ ಮನೆ ಸುತ್ತಮುತ್ತ ಯಾರಾದರೂ ಶನೈಶ್ಚರ ಹೋಮ ಮಾಡ್ತಾರೆ, ಯಾರಾದರೂ ಮಹಾಯಜ್ಞವನ್ನು ಮಾಡ್ತಾರೆ ಅಂದರೆ ನೀವು ಅಲ್ಲೇ ಪಾಲ್ಗೊಳ್ಬೋದು. ನನ್ನ ಬಳಿನೇ ಬಂದು ನೀವು ಮಾಡಬೇಕು ಅಂತ ನಾನು ಹೇಳ್ತಿಲ್ಲ. ಯಾರಿಗೂ ಅನುಕೂಲ ಆಗಲಿಲ್ಲ ಅಂದರೆ ನನ್ನ ಮೇಲೆ ಹೇಗೆ ನಂಬಿಕೆ ಇಟ್ಟು ಗುರುಶಾಂತಿ ನೀವು ಮಾಡಿಸಿದ್ರು ಅದೇ ಥರ ನಿಮ್ಮೆಲ್ಲರ ಒಳಿತುಗೋಸ್ಕರ ನಾನು ಈ ಒಂದು ಶನೈಶ್ಚರ ಮಹಾಯಜ್ಞವನ್ನು ಮಾಡ್ತಾ ಇದ್ದೀನಿ. ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ಸಂಕಲ್ಪ ಸೇವಾ ನಂಬರ್ಸ್ ಏನಿದೆ, ಈ ನಂಬರ್ಗೆ ನೀವು ಫೋನ್ ಮಾಡಿದ್ರೆ ನಿಮಗೆ ಇನ್ನೂ ಉಳಿದ ಮಾಹಿತಿಗಳನ್ನು ಕೊಡ್ತಾರೆ. ನಿಮ್ಗೇನಾದರೂ ಡೌಟ್ ಆಯಿತು, ಫಾರ್ಮ್ ಫಿಲಪ್ ಮಾಡೋಕ್ಕೆ ಬರಲ್ಲ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಅಂತಂದರೆ ನೀವು ಫೋನ್ ಮಾಡಿ ನಿಮ್ಮ ಡೀಟೇಲ್ಸ್ ಎಲ್ಲ ಕೊಟ್ಟರೆ ನಮ್ಮ ಒಂದು ರಿಸೆಪ್ಷನಿಸ್ಟು, ನಮ್ಮ ಒಂದು ಕಾಲರ್ ಅಟೆಂಡ್ ಮಾಡೋವಂಥವ್ರು ಅವರೇ ನಿಮಗೆ ಫಾರ್ಮ್ ಫಿಲಪ್ ಮಾಡಿ ಅದರದ್ದು ಡೀಟೇಲ್ಸ್ ಎಲ್ಲ ಕೊಟ್ಟು ನಿಮಗೆ ರಿಜಿಸ್ಟರ್ ಮಾಡ್ತಾರೆ. ಖಂಡಿತವಾಗ್ಲೂ ಪ್ರತಿಯೊಬ್ಬರ ಮನೆಗೂ ಈ ಶನಿಶಾಂತಿ ಪ್ರಸಾದ ಬಂದು ಸೇರುತ್ತೆ. ಶನಿಶಾಂತಿ ಅನ್ನುವಂಥದ್ದು ಬಹಳ ಮುಖ್ಯ ಅನ್ನುವಂಥದ್ದು ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಈ ಒಂದು ನಿಟ್ಟಿನಲ್ಲಿ ಶನಿಯ ಆಗ್ರಹಕ್ಕೆ ನಾವು ಪಾತ್ರರಾಗಬಾರದು, ಶನಿಯ ಅನುಗ್ರಹಕ್ಕೆ ನಾವು ಪಾತ್ರರಾಗಬೇಕು. ಹಾಗಾಗಿ ಈ ಒಂದು ಲಕ್ಷ ಯಜ್ಞ ಸ್ವಾಹಾಕಾರ ಶನೇಶ್ವರ ಮಹಾಯಜ್ಞಕ್ಕೆ ಪಾಲ್ಗೊಳ್ಳಿ. ಈ ಒಂದು ಪೂಜೆ ಹೋಮ ಎಲ್ಲಿ ನಡೆಯುತ್ತೆ ಅನ್ನುವಂಥದ್ದನ್ನು ನಾನು ಮಾರ್ಚ್ ಮೊದಲನೇ ವಾರ ಅಥವಾ ಎರಡನೇ ವಾರ ನಾನು ವಿಡಿಯೋ ಮಾಡಿ ಹಾಕ್ತೇನೆ. ಆ ಸಂದರ್ಭದಲ್ಲಿ ನೀವು ನೇರವಾಗಿ ಕೂಡ ಬರಬಹುದು, ಬಂದು ಆ ಒಂದು ಯಜ್ಞಕ್ಕೆ ಪಾಲ್ಗೊಂಡು ಪ್ರಸಾದವನ್ನು ಸ್ವೀಕಾರ ಮಾಡಬಹುದು. ಆದರೆ ಎಲ್ಲರಿಗೂ ಪ್ರಸಾದ ಮಾತ್ರ ಕೊರಿಯರ್ ಮುಖಾಂತರನೇ ಬರುತ್ತೆ, ಯಾರಿಗೂ ಕೈಗೆ ಕೊಟ್ಟು ಆಶೀರ್ವಾದವನ್ನು ಕೊಡುವಂಥದ್ದಿಲ್ಲ. ಕೊರಿಯರ್ ಮುಖಾಂತರನೇ ಬಂದು ನಿಮ್ಮ ಪ್ರಸಾದ ನಿಮ್ಗೆ ಸೇರುತ್ತೆ. ಕುದುರೆ ಲಾಳ ಅದನ್ನು ಮನೆ ಬಾಗಿಲಿಗೆ ಹೊಡಿಬೋದು, ದೇವ್ರ ಮನೆಯಲ್ಲಿ ಇಟ್ಟು ಕೂಡ ಪೂಜೆ ಮಾಡ್ಬೋದು. ಅದರಿಂದ ಖಂಡಿತ ನಿಮಗೆ ಮತ್ತಷ್ಟು ವಿಶೇಷವಾದ ಶುಭ ಫಲ ಪ್ರಾಪ್ತಿಯಾಗುತ್ತೆ. ನಿಮ್ಮೆಲ್ಲರ ಸಹಕಾರದೊಂದಿಗೆ ಲಕ್ಷ ಯಜ್ಞ ಶನೇಶ್ವರ ಸ್ವಾಹಾಕಾರ ಮಹಾಯಜ್ಞವನ್ನ ಮಾಡ್ತಾ ಇದ್ದೇನೆ. ಬನ್ನಿ, ಎಲ್ಲರೂ ಸೇರಿಕೊಂಡು ಈ ಒಂದು ಮಹಾಯಾಗವನ್ನ ಸಕ್ಸಸ್ ಅಂದರೆ ವಿಜಯವನ್ನ ಮಾಡಿ ಆ ಸ್ವಾಮಿಯ ಅನುಗ್ರಹಕ್ಕೆ, ಮಹಾತ್ಮನ ಪಾತ್ರಕ್ಕೆ ನಾವು ಅವರ ಅವರ ಒಂದು ಕೃಪಾ ಕಟಾಕ್ಷಕ್ಕೆ ನಾವು ಪಾತ್ರರಾಗೋಣ ಅಂತೇಳಿ ನಿಮ್ಮೆಲ್ಲರ ಸಹಕಾರದಿಂದ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ. ಒಳ್ಳೇದಾಗ್ಲಿ, ಭಗವಂತ ಒಳ್ಳೇದು ಮಾಡಲಿ. ಶುಭಮಸ್ತು. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳ ನಿಭವಂತು.